Hi guys, welcome back Archu channel. ಇವತ್ತು ನಾನು ಚಾಕೋ ಲಾವಾ ಕೇಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ರೆಸಿಪಿ ನೋಡೋಣ. Sugar powder, cocoa powder, Chocos, butter, maida, baking powder, milk, dark chocolate, baking soda. Bowl ತೊಗೊಂಡಿದ್ದೀನಿ. ಸ್ಟ್ರೈನರ್ನ ತೊಗೊಂಡು ಅರ್ಧ ಕಪ್ ಮೈದಾ, ಅರ್ಧ cup sugar powder, cocoa powder ನಾಲ್ಕು ಟೀ ಸ್ಪೂನು, ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ನಾನು ಬೇಕಿಂಗ್ ಸೋಡಾನ ತೊಗೊಂಡಿದ್ದೀನಿ. ಇವಾಗ ಚೆನ್ನಾಗಿ ಜರಡಿ ಮಾಡ್ಕೊತಾ ಇದ್ದೀನಿ. ಜರಡಿ ಆಗಿದೆ. ಈಗ ನಾನೊಂದು ಬೌಲಲ್ಲಿ ಹಂಡ್ರೆಡ್ ಗ್ರಾಮ್ಸು ಚಾಕ್ಲೇಟು ಹಾಗೆ ಸ್ವಲ್ಪ ಬಟರ್ನ ಹಾಕಿ ನಾನು ಡಬಲ್ ಬಾಯ್ಲ್ ಮಾಡ್ತಾ ಇದ್ದೀನಿ. ಇವಾಗ ಒಂದು ಕಪ್ಪಷ್ಟು ಹಾಲನ್ನ ನಾನು ಗಟ್ಟಿ ಹಾಲನ್ನ ಹಾಕಿ ಮೆಲ್ಟ್ ಆಗಬೇಕು. ನಾವು ಅಲ್ಲಿವರೆಗೂ ಈ ಥರ ಬಾಯ್ಲ್ ಮಾಡಬೇಕಾಗುತ್ತೆ. ಡಬಲ್ ಬಾಯ್ಲ್ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಮಿಕ್ಸಿಂಗ್ ಆಗಿದೆ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ನಾನು ಟೋಟಲ್ ಆಗಿ ತ್ರೀ ಬೈ ಫೋರ್ ಕಪ್ಪು ಹಾಲನ್ನ ಯೂಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಓವನ್ ಯೂಸ್ ಮಾಡದೆ ಗ್ಯಾಸ್ ಮೇಲೆ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಒಂದು ಕಪ್ಪಲ್ಲಿ ನಾನು ಬಟರ್ ಪೇಪರ್ನ ಕೆಳಗಡೆ ಹಾಕಿ ಹಾಗೆ ಸುತ್ತಲೂ ಈ ಥರ ಕಟ್ ಮಾಡಿಕೊಂಡು ಅದರೊಳಗೆ ನಾನು ರೆಡಿ ಮಾಡ್ಕೊಂಡಿರೋ ಕೇಕ್ ಬ್ಯಾಟರ್ನ ನಾನು ಇದರಲ್ಲಿ ಫೋರ್ಟಿ ಫೈವ್ ಪರ್ಸೆಂಟೇಜ್ ಅಷ್ಟು ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಹಾಗೆ ಎಂಟಿಯಾಗಿ ಬಿಟ್ಟಿದ್ದೀನಿ. ಕುಕ್ಕರ್ ತೊಗೊಂಡು ಕುಕ್ಕರಲ್ಲಿ ನಾನು ರಿಂಗ್ ಇಟ್ಟು ಹಾಗೆ ಒಂದು ಪ್ಲೇಟ್ ಇಟ್ಟು ಅದ್ರ ಮೇಲೆ ನಾನು ಈ ಕಪ್ಸ್ನ ಇಡ್ತಾ ಇದ್ದೀನಿ. ನಾನು ಚೋಕೋಸ್ನ ಇದ್ರ ಮೇಲೆ ಹಾಕಿ ಹಾಗೆ ಈ ಲಿಡ್ನ ನಾನು ಕ್ಲೋಸ್ ಮಾಡಿ ವಿಶಿಲ್ ಹಾಕಬಾರ್ದು. ಹಾಗೆ ಎಕ್ಸೈಟಾಗಿ ಸೆವೆನ್ ಮಿನಿಟ್ಸು ನಾನು ಹಾಗೆ ಕುಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸೆವೆನ್ ಮಿನಿಟ್ಸ್ ಆಗಿದೆ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಲಾವಾ ಕೇಕ್ ಈಗ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಲಾವಾ ಕೇಕ್ ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಬಟ್ ನೀವು ಮೆಜರ್ಮೆಂಟ್ನ ಸರಿಯಾಗಿ ಹಾಕಬೇಕು ಅಷ್ಟೇ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, tata, bye.